ಜಾಜಿಯ ಹೂ ಚಂದ, ಜನಪದ ಬಲು ಚಂದ, ನನ್ನವನ ಮನಸ್ಸು ಚಂದವೋ, ಮಾಡಿದ ಮೋಡಿನೆಲ್ಲ ಮರೆಯುವ ಮಾತೇ ಇಲ್ಲ, ಅಪರಂಜಿ ನನ್ನ ಚೆಲುವವು. ಜಾಜಿಯ ಹೂ ಚಂದ, ಜನಪದ ಬಲು ಚಂದ, ನನ್ನವನ ಮನಸ್ಸು ಚಂದವೋ, ನನ್ನ ಶಂಕರನ ಮನಸ್ಸು ಚಂದವೋ ಚಂದವೋ. ಜಗ್ಗೆಲ್ಲ ತಗೊಂಬಂದೆ ಜಯಕ್ಕ ಅದನ್ನ? ಇದು ಗಿರ್ಜಕ್ಕ, ಕೂದ್ಲಾ ಪಿನ್ನಾರ್ ಬಂದಿದ್ರಲ್ಲಿವ, ಒಂದಿಸು ಕೂದ್ಲಿದ್ದು ನಮ್ಮ ಅತ್ತಿ ಬಾಚ್ಕೊಂಡು ಬಾಚ್ಕೊಂಡು ಇಟ್ಟಿದ್ವು, ತೆಗೆದಿಟ್ಟಿದ್ಲ. ಅವ್ನ್ ಕೊಟ್ಟ ತಗೊಂಬನ್ನಿ. ಅವ್ನ್ ಕೊಡಾಕ್ ಒಲ್ಲೆ ಅನ್ನಕತ್ತಿದ್ದ. ಮತ್ತೆ ಇನ್ನೊಂದ್ ಬಂದಾಗ ಕೊಡ್ತೇನೆ ತಗೋರಪ್ಪ ಅಂತ ಹೇಳಿ ಒಂದಿಟ್ ಬಾಯ್ ಮಾಡೀನಿ. ಕೊಟ್ ನೋಡಿದನ್, ಚಲೋ ಐತ್ ನೋಡ ಜಗ್ಗು. ಅದಕ್ಕ ಕೇಳಿನಿ ಎಷ್ಟು ರೂಪಾಯಿ ಕೊಟ್ಲ ಅಂತೇಳಿ. ದಬ್ ಕಟ್ಟೈತ್ ನೋಡು, ಚಲೋ ಐತ್ ನೋಡು. ನಾನು ಒಂದ್ ತಗೋತಿದ್ ನೋಡುವ. ಹೋದನವ? ಹೋತ್ ಬಿಡಯವ, ನಿಂದ್ರವಲ್ದು ನೀರ್ ಕುಡಿವಲ್ದ ಅದು ಮುಂದ್ ಹೋಗ್ಬಕ್ ಮುಂದ್ ಹೋಗ್ಬಕ್ ಅಂತ ನಿಂತಿತ್ತು. ನನಗ ಕೊಡಾಕ್ ಒಲ್ಲೆ ಅನ್ನಕತ್ತಿದ್ದ. ಒಂದ್ ದಿವಸ ಇದ್ವು ಕೂದ್ಲ, ಅವನ ಕೊಟ್ಟ ಇನ್ನೊಂದ್ ಬಂದಾಗ ಕೊಡ್ತಾನ ತಗೋರ್ಪ ಅಂತ ಹೇಳಿ ತಗೊಂಬನ್ನಿ. ಬಚ್ಚಲ್ದಾಗ ಜಗ್ಗ ಇಲ್ದಂಗ ಆಗ್ಬಿಟ್ಟತ್ ಬಿಡಯವ. ಚರಿಗಿತ್ತ ಅದನ್ನ ನನ್ನ ಗಂಡ ಒಡದ್ ಬಿಟ್ಟಾನ. ಎಲ್ಲೇ ಹೊರಗ್ ತಗೊಂಡ್ ಹೋಗಿ ಒಡ್ಕೊಂಡ್ ಬಂದಾನ ಅದನ್ನ. ಅದಕ್ಕ ಈ ಜಗ್ ತಗೊಂಡ. ಅಯ್ಯೋ, ಮಲ್ಲಿಗೆ ಹೂ ನೋಡ ಗಿರ್ಜಕ್ಕ, ಎಷ್ಟ್ ಚಂದ ಸುರ್ದತ್ ನೋಡ ಇವ, ಗಿಡ ತುಂಬೇತ್ ನೋಡು. ಚಂದಾಗೈತಲ್ಲ, ಎಷ್ಟ್ ಚಂದ ಹಬ್ಬೈತ್ ನೋಡು. ಇವ ಜಲಜವ್ವ ಎಷ್ಟ್ ಚಂದ ಬೆಳ್ಸಾಳ ನೋಡು ಮಲ್ಲಿಗೆ ಹೂವಿನ ಗಿಡ. ನಮ್ ಹಿತ್ತಲ್ದಾಗ ಹಚ್ಚಿರೋ ಒಂದು ಬಾಡೆ ಹೋತ ಇವ, ಹತ್ಲೇ ಇಲ್ಲ. ಹೂ ನೋಡಿರ ಬಿಟ್ಟು ಹೋಗಾಕ ಮನಸ್ಸಾಗಲ್ದ ಗಿರ್ಜಕ್ಕ, ಒಂದ್ ನಾಲ್ಕು ಹರ್ಕೊಂಡ್ ಹೋಗುನಂತ ಬಾ. ಹರ್ಕೋ ಹರ್ಕೋ, ಯಾರು ಇಲ್ಲಿ ತಗೋ ಹೊರಗ. ಜಲ್ಜವ್ ಎಲ್ಲಿ ಹೋಗ್ಯಾಳ ಏನ, ಯಾರ ಮನಿಗ್ ಪಡಾಳಿ ಹರ್ಸಕ್ ಹೋಗ್ಯಾಳ. ಒಂದ್ ಎರಡ ಬಡ ಬಡ ಹರ್ಕೋ ಲಗುನ ಹೋಗುನಂತ. ಮೈಸೂರು ಮಲ್ಲಿಗೆ ಜುಮ್ಮು ಚಕ ಜುಮ್ಮು ಚಕ, ಮೈಯೆಲ್ಲ ಹೋಳಿಗೆ ಜುಮ್ಮು ಚಕ ಜುಮ್ಮು ಚಕ, ಅಂಗಾಂಗ ಅರಳಿಸಿ ಪಂಚಾಂಗ ಓದಿಸಿ ಪಲ್ಲಂಗ ಹಾಸಿ ಬಿಡುವೆ, ಈ ಮೈಸೂರ ಬರೆದು ಬಿಡುವೆ. ಜಯಕ ಬಡ ಬಡ ಹರ್ಕೋ, ಮತ್ತ ಜಲ್ಜವ್ ನೋಡಿರಂದ್ರ ಬೆನ್ನ ಹತ್ತಾಳೆ ಇವ. ಒಂದೆರಡ್ ಲಗು ಲಗು ಹರ್ಕೊಂಡು ಲಗು ಲಗು ಹೋಗು ನಡಿ. ಹ್ಞೂ ಹ್ಞೂ ಹರ್ಕೊಂತ ಹಾಡಕತ್ತಂತ ತಗೋನ. ಹರಿ ಹರಿ ಬಡ ಬಡ ಹರಿನಿ. ಇವ ಎಷ್ಟ್ ಚಂದ ಅದಾವ ಮಲ್ಲಿಗೆ ಹೂ, ಎಷ್ಟ್ ಚಂದ ಘಮ ಘಮ ವಾಸನೆ ಬರಾಕತ್ತಾವ ನೋಡು. ನೋಡಿರ ಗಿಡ ಬಿಟ್ಟು ಹೋಗಾಕ ಮನಸ್ಸಾಗುದಿಲ್ಲ. ಬಡ ಬಡ ಹರ್ಕೋರ ಗಿರ್ಜಕ್ಕ, ಎಟ್ಟಕ ತೆಟ್ ಲಗು ಲಗು ಹರ್ಕೋ. ಏ ಯಾವಕಿ ಯಾವಕಿ ಮಲ್ಲಿಗೆ ಹೂ ಹರಕಿ? ಗಿರ್ಜಕ್ಕ ಬಂದ ಜಲ್ಜವ, ಓಡ್ ಓಡು. ಯಾರ ಮಲ್ಲಿಗೆ ಹೂ ಹರಿಯಾಕತ್ತಂಗ ಕಂಡತಲ್ಲ ನನಗ, ಯಾವೇ ಹರಿಯಾಕತ್ತಿದ್ಲ? ಇಲ್ಲಿ ನೋಡಿರಿ ಯಾರು ಇಲ್ಲ. ಏನ ನನಗೇನ್ ಹಂಗ ಅನ್ನಿಸ್ತನ ಏನು? ಬೆಕ್ಕ ಏನಾರ ದಾಟಿ ಹೋತ ಬಿಳಿಯದ ಏನವ ಏನ ಅನ್ನಿಸ್ತು. ದೂರಿಂತ್ರ ನೋಡಿ ನಾನು, ನನಗೂ ಅಷ್ಟೊಂದು ಚಂದಗೆ ಕಾಣ್ಲಿಲ್ಲ. ಇವ ಈ ಕಣ್ಣು ತೋರಿಸ್ಕೊಂಬರ್ಬೇಕು ಆ ಮೊದ್ಲು. ಯಾಕ ಕಣ್ಣು ಮಂಜ್ ಮಂಜ್ ಕಾಣಾಕತ್ ಬಿಟ್ಟವು. ಮುಂದ್ ಯಾರ ಇರ್ತಾರ ಇಲ್ಲ, ಒಟ್ಟು ಇದ್ದಂಗೆ ಕಾಣಿಸ್ತತಿ. ಬಂದ್ ನೋಡ್ರಿ ಯಾರು ಇರುದೇ ಇಲ್ಲ. ಮೊದ್ಲು ಹೋಗ್ಬೇಕು ಅಯ್ಯವ್ವ, ಕಣ್ಣಿಗೆ ಏನಾಗೈತೆ ಏನ. ನನ್ನ ಮಗ ಹೇಳ್ಬೇಕು ತಡಿ, ಒಂದಿನ ಸುಟಿ ಮಾಡಪ್ಪ, ಮೊದ್ಲು ನನ್ನ ಕಣ್ಣಿನ ದವಾಖಾನಿಗೆ ಹೋಗಿ ತೋರಿಸ್ಪ ಅಂತೇಳಿ. ಯಾಕ ಮಂಜ್ ಮಂಜ್ ಕಾಣಾಕತ್ ಬಿಟ್ಟವು, ಮತ್ತೆ ಪೂರ್ತಿ ಕಣ್ಣಿಗಿನ್ ಹೋದ್ರೆ ಏನ್ ಮಾಡೋದು ಅಯ್ಯವ್ವ. ಕುಡ್ಡಿ ಕುಂತ್ನಿ ಅಂದ್ರ ಈಗ ನನ್ನ ಸೊಸಿ ನೆಟ್ಟಗ ಕೂಳ್ ಕೊಡುದಿಲ್ಲ ನನಗ. ಇನ್ನೇನಾರ ಕುಡಿ ಗಿಡ್ಡಿ ಆದ್ನಿ ಅಂದ್ರ ಮುಗ್ದ ಹೊಕ್ಕತ್ ನನ್ ಕತಿ. ಅವಾಗ ನಾನು ನೋಡ್ತಾಳ ನನ್ನ ಸೊಸಿ. ಇವ ಇವ ಯಾರನ್ನು ನಂಬಾಕ ಹೋಗ್ಬಾರ್ದ ಇವ, ಬೇಡ. ಮೊದ್ಲು ದವಾಖಾನಿಗೆ ಹೋಗಿ ತೋರಿಸ್ಕೊಂಡು ಒಂದ್ ಚಸ್ಮಾ ಗಿಸ್ಮಾ ಕೊಟ್ರ ಹಾಕೋಬೇಕ ಇವ ಮೊದ್ಲು. ಏ ಜಯಕ್ಕ, ಮತ್ತೆ ಯಾಕೊಂಟೆ? ಬಾರ ಇವ ಹೋಗುನು. ಆ ಜಲಜವೇನ ನೋಡಿಳಂದ್ರ ನಮ್ಮ ಜನ್ಮನ ಜಾಲಾಡ್ಬಿಡ್ತಾಳ. ಬಾರ ಇವ, ಮನಿಗೆ ಹೋಗುನು ಬಾ. ತಡಿ ಗಿರ್ಜಕ್ಕ, ನನ್ ಜಗ್ ಬಿದ್ದೈತಲೆ ಇವ. ಈಗರ ಹೊಸ ತಗೊಂಡನಿ, ತಡಿ ತಗೊಂಬರ್ತೇನೆ ತಡಿ.
ಇವ ಈ ಕೊಬೇಕ್ ಜಯಕ್ಕ, ನಾವು ಕದ್ಲೆ ಹರ್ಕೊಂಡ್ ಬಂದೀವಿ. ಈಗೇನಾರ ಈಗ ಹೊಳ್ಳಿ ಜಗ ತರಾಕ್ ಹೋದ್ಲಂದ್ರ ನಾವು ಹರಿದಿದ್ ಗೊತ್ತಕತಿ. ಆ ಜಲಜವ್ವ ಮೊದ್ಲ ಜಗಳ ಗಂಟೆದಾಳು, ಜಗಳಂದ್ರ ಜಲ್ಲಿ ತಗೊಂಡು ನಿಂದಿರ್ತಾಳು, ಬೇದಾಡ್ಕೊಂತ ನಿಂದಿರ್ತೈತಿವ ಮರ್ಯಾದೆ ತೆಗ್ಯಾಕ. ಈಕಿ ಹೇಳಿರ್ ಕೇಳ ನೋಡು. ಏ ಬಾರ ಜಯಕ್ಕ. ತಡಿಯ ಬನ್ನಿ ಗಿರ್ಜಕ್ಕ, ಹೊಸ ಜಗ್ ಬಿಟ್ಟು ಬರ್ಲೇನ? ತಡಿ ತಡಿ, ಹಗರ್ಕ ಹೋಗಿ ತಗೊಂಬರ್ತಾನಿ. ಆಕೆ ತಾಕ ಹೋದ್ಲಂದ್ರ ತಗೊಂಬರ್ತಾನ ತಡಿ. ಯಾರು ಹರಿದಿಲ್ಲ ಅನ್ಸತಿ. ಗಿಡದಾಗಿನ ಹೂ ಅಲ್ಲೇ ಅದಾವು. ನಾನು ಹಿಂದಾಗಡೆ ಹರಿಬೇಕು, ದೇವ್ರಿಗರ ಮಾಲಿ ಮಾಡಿ ಹಾಕ್ಬೇಕು. ನನ್ನ ಸೊಸಿಗೆ ಹೇಳಿದ್ ನೋಡು, ಹೂ ಹರ್ಕೊಂಡ್ ಬಂದ್ ಇಡವ್ನ ಮಂದಿ ಬಿಡುದಿಲ್ಲ, ಬಿಡಾಡ್ಯಾರು ಹರ್ಕೊಂಡ್ ಹೊಕ್ಕಾರು, ತಂದಿಡ್ ಒಳಗಂತ ಹೇಳಿದ್ನಿ. ಆದ ಒಂದ್ ಮಾತು ಕೇಳುದಿಲ್ಲ ನೋಡ್ ನಂದು. ಯವ್ವ ಸೊಸಿನ ಏನು ಸೊಸಿ ಜೋಡಾತ ನನಗ. ಒಂದರದು ಏನಾರ ಮಾಡಿದ್ದು ಹೇಳಿದ್ ಗುಟ್ಲೆ ಹೂರಿ ಎತ್ತಿಯಾರ ಅಂತೇಳಿ. ಹ್ಞೂ ಕೇಳ ಬ್ಯಾಡ್ರಿ, ಏನೇನು ಮಾಡುದಿಲ್ಲ. ನಾನ ಹೇಳಿ ಹೇಳಿ ಸಾಕಾಗಿ ನಾನ ಮಾಡೋದನ್ನ ಹಾರೆ. ನಾನು ಹಿಂದಾಗಡೆ ಹರಿದಿಡ್ತೇನೆ ತಡಿ. ಅಯ್ಯೋಯ್ಯೋ, ಸೀರೆ ಬಿದ್ದತ್ತಲ್ಲ ನಂದಲ್ಲೇ ನಿಲಿದು. ಯವ್ವ, ಹಿತ್ತಲ್ದಾಗ ಹಾಕಿದ್ದನ್ನು ತೆಗೆದಿಟ್ಟೆ ಎಲ್ಲಿ ಕಾಣ್ತತಿದ್ದ ನನ್ನ ಸೊಸಿ. ಗಾಳಿಗೆ ಹೋಗಿ ಆಚೆ ಕಡೆ ಬಿದ್ದತ್ ನೋಡು. ಯವ್ವ, ಆಕೆ ಬಾಜು ಮನಿ ಬಿಡಾಡ ಹಗುರಿಲೇವ, ಒಳಗಿಟ್ಕೋತಾಳ ಅದನ್ನ ಸೀರೆ ತಗೊಂಡ್ ಹೋಗಿ. ಹೊಸ ಸೀರೆ ತೇವ, ತಡಿ ನಾನು ತೆಗೆದಿಡ್ತಾನೆ. ಯವ್ವ ತನ್ನೇವ ನನ್ನ ಹೊಸ ಜಗ್. 1 ಗಂಟೆಯ ನಂತರ. ಏನ್ ಮಾಡತ್ತಿ ಜಯಕ್ಕ? ಬಾರಾಗಿರ್ಜಕ್ಕ, ಏನಿಲ್ಲ ನೋಡ್ದ, ಅರ್ಬಿ ತೋಸಾಕತ್ತಾನಿ. ಹೂ ಪೋಣಿಸ್ ಹಾಕೊಂಡಿ, ನಾನು ಕಟ್ಟಿ ಹಾಕೊಂಡ ಬಿಟ್ಟು ನೋಡುವ, ಚಂದಾಗ್ಯಾವಲ್ಲ ಹೂವು. ಹೂನಾಗಿರ್ಜಕ್ಕ, ನಾ ಮೊದ್ಲ ಜಲ್ಜವನ್ ಹಿತ್ತಲ್ದಿಂದ ಬನ್ನಿಯಲ್ಲ, ಬಂದು ಗುಟ್ಲೆ ಬಡ ಬಡ ಕಟ್ಟಿ ತಲೆ ಹಾಕೊಂಡ್ ನೋಡು. ಇವ ಮಲ್ಲಿಗೆ ಹೂ ಕಂಡ್ರೆ ನಂಗೆ ಜಗ್ಗಿಷ್ಟಾನ, ನೋಡಿರ ಹಾಕೊಳ್ಳಲೆ ಸಮಾಧಾನ ಆಗುದಿಲ್ಲ, ಅದಕ್ಕೆ ನಾನು ಹಾಕೊಂಡ ಬಿಟ್ನಿ. ಹ್ಞೂ, ನಾನು ಮೊದ್ಲು ಅದ ಕೆಲಸ ಮಾಡೀನಿ, ಹೋಗಿ ಬಡ ಬಡ ಕಟ್ಟಿನಿ, ಕಟ್ಟಿದಕ್ಕೆ ಹಾಕೊಂಡು ಮುಂದಿನ ಕೆಲಸ ಮಾಡೀನಿ ನೋಡು. ಯವ್ವ ಪುಣ್ಯ, ಜಲ್ಜವ್ ನೋಡ್ಲಿಲ್ಲ ಮನ. ನಮ್ಮ ಮನೇನಾರ ಯಾಕೆ ನೋಡಿದ್ಲಂದ್ರ ಯವ್ವ ಇವತ್ತಕ್ಕೆ ಕೂಡ ಹುಯಿ ಅಂತೇಳಿ ಜಗಳ ಮಾಡ್ದಕ್ಕಿತ್ ನೋಡ್ ನಾವು. ಯವ್ವ ಆಕಿ ಆಕಿ ಹಿತ್ತಲ್ದಾಗ ಒಂದು ಹರಿದು ಕೊಡ್ದಿಲ್ಲ, ಅವು ಅಳ್ಳಿ ಅಲ್ಲೇ ಬಿದ್ದು ಹೋದ್ರು ಮಂದಿ ಮುಟ್ಟಿ ಕೊಡ್ದಿಲ್ಲ ನೋಡಕಿ. ಅದ್ರಾಗ ನೀ ಬೇರೆ ಜಗ್ ತರ್ತಾನಂತ ಹೊಳ್ಳಿ ಹೋದಿ, ನಾನು ಎಲ್ಲಿ ಆ ಜಲ್ಜವ್ ಜಗ್ ನೋಡಿ ನೀನು ಕೂಡ ಎಲ್ಲಿ ಜಗಳ ತೆಗಿತಾಳ ಅಂತ ಮಾಡಿದ್ನಿ. ಪುಣ್ಯಕ್ಕೆ ನೋಡ್ಲಿಲ್ಲ ಜಲಜವ್ ಜಗ್ಗನ. ಅಯ್ಯ ಮತ್ತೆ ಹೊಸ ತಗೊಂಡಿದ್ನಿ ಆಗಿರ್ಜಕ್ಕ ಅದನ್ನ. ಅಲ್ಲ ಆಗ ತಂದ ನಿನ್ನ ಮನಿಗೆ ಸರಿ ತಂದಿಲ್ವಾ, ಅಲ್ಲೇ ಬಿಟ್ಟು ಬಾ ಅಂದೇನ ನನಗ. ಅದಕ್ಕೆ ಹೋದ್ನಿವ ನಾನು. ನಮ್ಮ ಅತ್ತಿ ಬಿಳೆ ಕೂದ್ಲ ಕೊಟ್ಟು ತಗೊಂಡಿದ್ ನೀವ. ಆ ಕೊಡವ ಇದ್ರಾಗ ಒಂದು ಕರೆ ಕೂದ್ಲ ಇಲ್ರಿ, ಬರೀ ಬಿಳೆ ಕೂದ್ಲ ಕೊಡಾಕತ್ತೀರಿ, ಕೊಡುದಿಲ್ರಿ ಜಗ್ಗಂದ. ನಾ ಬಿಟ್ಟ ನನ್ನ ಇಲ್ಲೇಪ ಮತ್ತೆ ಬಂದಾಗ ಒಮ್ಮೆ ಕರೆ ಕೂದ್ಲ ಕೊಡ್ತಾನಂತ ನಿನಗ, ಈಗ ಇವ್ನು ತಗೊಂಡು ಕೊಡು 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 ಅಂತ ಕಾಡಿ ಬೇಡಿ ತಂದಿದ್ನಿವ. ತಂದು ಅಲ್ಲಿ ಜಲ್ಜೋನ್ ಹಿತ್ತಲ್ದಾಗ ಒಗದ್ ಬರ್ಲೇನ ಅದನ್ನ. ಅದಕ್ಕೆ ಹೋಗಿ ತಗೊಂಬನ್ನಿವ ನಾನು.
ಜಯಿ, ಏನ್ ಮಾಡತ್ತಿ? ಊಟಕ್ಕೆ ಹಚ್ಚಿ ಕೊಡ್ಬಾ ನನಗ.
ತಡ್ರಿ ಒಂದ್ 5 ಮಿನಿಟ್, ಇವನ ಅರ್ಬಿ ತೋರ್ಸಾಕತ್ತಾನಿ, ತೋರ್ಸಿಟ್ಟು ಬರ್ತಾನಿ. ನಿಮ್ಗೆ ಊಟಕ್ಕೆ ಹಚ್ಚಿ ಕೊಟ್ಟು ಬಂದಿಂದ ನೆನೆದಿರ್ತಾವು, ಹೋಗ್ಯಾಕ್ ಬರ್ತತಿ. ತಡ್ರಿ 2 ಮಿನಿಟ್ ತಡ್ರಿ ಬನ್ನಿ.
2 ಮಿನಿಟ್ ಅಂದ್ 2 ತಾಸು ತಗೋತಾಳ. ಯಾಕಂದ್ರೆ ಅಲ್ಲಿ ನಿಂತಾರಲ್ಲ ಗಿರ್ಜಕ್ಕಾರ, ಅವ್ರು ಕೂಡ ನಿಂತ್ಲಂದ್ರ ನನ್ನ ಹೆಂಡತಿ ಯಾ ಕೆಲಸನೂ ನೆನಪಾಗುದಿಲ್ಲ, ಗಂಡನೂ ನೆನಪಾಗುದಿಲ್ಲ, ಅತ್ತಿನೂ ನೆನಪಾಗುದಿಲ್ಲ, ಮನಿನೂ ನೆನಪಾಗುದಿಲ್ಲ. ಅದು ಏನು ಮಾತಾಡ್ತಾರೋ ಏನು ದೇವ್ರ ಬಲ್ಲ.
ಆ ಏನಂದ್ರಿ?
ಹಾ, ಏನಿಲ್ಲ ಏನಿಲ್ಲ. ಹ್ಞೂ ಆತ್ ತಗೋ, ಬಾ ಲಗುನ ಬಾ. ನಾ ಏನಾರ ಒಂದ್ ಅನ್ಬೇಕ, ಆಕೆ ಒಂದ್ ಏನಾರ ಅನ್ಬೇಕ, ಮತ್ತು ಏನ್ ಜಗಳ ಹತ್ಬೇಕ, ನನ್ನ ಹೆಂಡತಿ ಮೆಲೋ ಡ್ರಾಮಾ ಸ್ಟಾರ್ಟ್ ಮಾಡ್ಬೇಕ. ಎದಕ್ ಬೇಕು? ಸುಮ್ ಏನಿಲ್ಲ ಅನ್ನೋದು ಚಲೋ, ಏನಿಲ್ಲ ಅಂತೇಳಿ ಸುಮ್ ನಿಂದ್ರು ಚಲೋ.
ಏ ಜಯಕ್ಕ, ಅಲ್ಲಿ ನೋಡ ಜಲ್ಜವ್ ಬರಾಕತ್ತಾಳು. ಅಲ್ಲ ಇತ್ತಾಗ ಬರಾಕತ್ತಾಳಕಿ. ಅಲ್ಲ ಗೊತ್ತಾತನ ಆಕಿ ಹಿತ್ತಲ್ದಾಗ ಮಲ್ಲಿಗೆ ಹರ್ದೇವ್ ಅನ್ನೋದು. ಇವ್ವ ಕೇಳಾಕ ಬರಾಕತ್ತಾಳಾಕಿ. ಏನ ಇವ ಯಾವ್ಯಾಕೆ ಹೇಳಿಳ, ಯಾ ಬಿಡಾಡ್ ಹೇಳಿಳ ಏನ್ ತಾನ? ಇವ್ವ ಬಂದ್ಲಂದ್ರ ಜಗಳನ ತೆಗಿತಾಳಕಿ, ಏನ್ ಮಾಡೋದ ಈಗ? ಹೌದಲ್ಲ, ಇತ್ತಾಗ ಬರಾಕತ್ತಾಳು. ಯವ್ವ ಬಿಡ, ಏನಾಕಿ ಹಿತ್ತಲ್ದಾಗ ಅದಾವನ ಮಲ್ಲಿಗೆ ಹೂ, ನಮ್ ಹಿತ್ತಲ್ದಾನು ಅಂತ ಹೇಳಿರಾತ. ಅದಕ್ಕೆ ಯಾಕಷ್ಟೇ ಎದರ್ತೀಯ ಗಿರ್ಜಕ್ಕ ನೀನು? ಸುಮ್ನಿರು, ನಾ ಹೇಳ್ ಕಳಿಸ್ತಾನಂತ.
ಯವ್ವ, ನೀನ್ ಹಿತ್ತಲ್ದಾನು ಅಂತ ಹೇಳಾಕ ನಿನ್ ಹಿತ್ತಲ್ದಾಗ ಗಿಡ ಎಲ್ಲೈತಿ? ಕಡದ್ ಒಗದಿ ಅದನ್ನ. ಒಂದರ ಮಲ್ಲಿಗೆ ಹೂ ಅದಾವನ್ನ ನಿನ್ ಹಿತ್ತಲ್ದಾಗ ನೋಡ ಜಯಕ್ಕ, ಆಕಿ ಗೊತ್ತಾಗುದಿಲ್ಲನ? ಯವ್ವ, ಗೊತ್ತ ಹಿಡಿತಾಳ ಆಕಿ, ಆಕಿ ಹಿತ್ತಲ್ದಾನು ಅಂತ ಹೇಳಿ ಏನ್ ಮಾಡುದ ಈಗ? ಬಾಯ್ ಮಾಡ್ಕೊಂತ ನಿಂದಿರ್ತತಿ ಯವ್ವ, ಬಟ್ರಗಿತ್ತಿಗತಿ ಅದು. ಓಣ್ಯಾನ್ ಹೆಂಗಸರು ಇದಕ್ಕ ಕಾಯ್ತಿರ್ತಾರ ಬಿಡಾಡ್ಯಾರ. ಒಂದೀಟ್ ಗಲ್ ಅಂತ ಬಾಯ್ ಮಾಡ್ರ ಸಾಕು, ಅಟ್ರು ಓಡಿ ಬರ್ತಾರ ಈಗ. ಮತ್ತೆ ನಕ್ಕೊಂತ ನಿಂದಿರ್ತಾರ. ಯವ್ವ ಜಯಕ್ಕ, ಏನ್ ಹೇಳುದ ಆಕಿಗೆ? ಏನಾರ ಒಂದ್ ಹೇಳ್ಬೇಕ ಯವ್ವ, ಯೋಚನೆ ಮಾಡು. ಅಯ್ಯೋ ಹೌದಲ್ಲ ಗಿರ್ಜಕ್ಕ, ಹೌದು ಯವ್ವ, ಹಂಗ ಮಾಡ್ತಾಳು. ತಡಿ, ಏನಾರ ಪಿಲ್ಯಾನ್ ಮಾಡ್ತಾನ ತಡಿ, ಏನ್ ಮಾಡ್ಲಿ? ಹಾ ತಡಿ, ಏರಿ ಬರ್ರಿಲ್ಲ ಒಂದಿಟ.
ಎದಕ್ಲೇ ನಾ ಬರ್ದುಲ್ಲ, ನೀನ ಬಾ ಒಳಗ ಊಟಕ್ಕೆ ಕೊಡ್ಬಾ.
ಅಯ್ಯಯ್ಯ, ಊಟ ಊಟ ಅಂತಾರ ನೋಡ, ಊಟಕ್ಕೆ ಕೊಡ್ತಾನಿ ಬರ್ರಿ ಇಲ್ಲಿ, 2 ಮಿನಿಟ್ ಬರ್ರಿ ಒಂದಿಟ, ಬರ್ರಿ ಇಲ್ಲಿ ಲಗುನ ಲಗುನ ಬರ್ರಿ. ತುಗುರ್ ತುಗುರ್ ಲಗುನ ಮಲ್ಲಿಗೆ ಹೂ ತುಗುರ್, ಇದನ್ ಕೈಯಾಗ ಹಿಡ್ಕೊರಿ.
ಯಾಕ್ಲೇ?
ಅಯ್ಯ ಹಿಡ್ಕೊರಿ ಒಂದಿಟ ಲಗುನ. ಬಂದನ, ಬಂದ್ಲು ಬಂದ್ಲು. ಅಯ್ಯೋ ರೀ, ನನ್ನ ಕಂಡ್ರಿ ಎಷ್ಟು ಇಷ್ಟ ರೀ ನಿಮಗ, ನನ್ನ ಎಷ್ಟು ಪ್ರೀತಿ ಮಾಡ್ತೀರಿ ನೀವು. ನನಗೋಸ್ಕರ ಮಲ್ಲಿಗೆ ಹೂ ತಂದಿರ, ಅದು ಮೈಸೂರು ಮಲ್ಲಿಗೆ ತಂದಿರ. ಯವ್ವಾ ನನಗೆ ಮಲ್ಲಿಗೆ ಹೂ ಇಷ್ಟ ಅಂತ ಹೇಳಿ ನೆನಪಿಟ್ಕೊಂಡು ನನಗೋಸ್ಕರ ಮಾರ್ಕೆಟಿಂದ ಮಲ್ಲಿಗೆ ಹೂ ತಂದಿರ. ಜಾಜಿಯ ಹೂ ಚಂದ, ಜನಪದ ಬಲು ಚಂದ, ನನ್ನವನ ಮನಸ್ಸು ಚಂದವೋ, ಮಾಡಿದ ಮೋಡಿನೆಲ್ಲ ಮರೆಯುವ ಮಾತೇ ಇಲ್ಲ, ಅಪರಂಜಿ ನನ್ನ ಚಲುವವು. ಜಾಜಿಯ ಹೂ ಚಂದ, ಜನಪದ ಬಲು ಚಂದ, ನನ್ನವನ ಮನಸ್ಸು ಚಂದವೋ, ನನ್ನ ಶಂಕರನ ಮನಸ್ಸು ಚಂದವೋ ಚಂದವೋ.
ಏನ್ಲೇ ಇದು ಹಿಂಗ್ಯಾಕ್ ಮಾಡಾಕತ್ತಿ ಹಿತ್ತಲ್ದಾಗ ನಿಂತ್ಕೊಂಡು? ಏನಾತ್ ನಿನಗ?
ಐ ಏನಾತಂದ್ರ ನೀವು ಇಷ್ಟು ಪ್ರೀತಿಯಿಂದ ನನಗೋಸ್ಕರ ಮಲ್ಲಿಗೆ ಹೂ ತಂದಾಗ ನಾ ಮತ್ತಿಷ್ಟು ಮಾಡ್ಲಿಕ್ಕೆ ಹಂಗ ಹಾಡು ಹಾಡಾಡಕತ್ತೀನಿ. ಲವು ಲವು ಹೆಚ್ಚಿಗೆ ಆಗೈತಿ, ಅದಕ್ಕೆ ಹಾಡೆಲ್ಲ ಹೊರಗೆ ಬರಕತ್ತವು. I love you ರೀ, I love you, I love you. ನನ ಜೀವ ಹೂವಾಗಿದೆ, ಭಾವಜೇನಾಗಿದೆ, ಬಾಳು ಹಾಡಾಗಿದೆ, ನಿನ್ನ ಸೇರಿ ನಾನು. ಜೇಕ, ಏನಿದು? ಏನ್ ನಡ್ಸಿರಿ? ಏನು ಆಯ್ತು? ಹಾಡು ಕುಣುತ್ತಾ ಏನೇನೋ ನಡ್ಸಿರಲ್ ಗಂಡ ಅಂತಿಬ್ರು, ಅದು ಹಿತ್ತಲ್ದ ನಿಂತ್ಕೊಂಡು ಏನು ಆಯ್ತು? ಅಯ್ಯಯ್ಯ ಜಲ್ಜೋಕ, ನೀ ಯಾವಾಗ ಬಂದೆ? ನೋಡೇ ಇಲ್ಲಲ್ಲ ನಾನು ಬಂದಿದ್ದು. ಅದು ನನ್ನ ಗಂಡ ಮಾರ್ಕೆಟಿಂದ ನನಗೆ ಹೂ ತಂದಿದ್ವ ಹಾಕೊಳಕಂತೇಳಿ ಆ ಖುಷಿಯೊಳಗ ನಾನು ಹಾಡು ಡ್ಯಾನ್ಸ್ ಮಾಡತ್ತಿದ್ನಿವ. ನೋಡೇ ಇಲ್ಲ ನೋಡಿ ಬಂದಿದ್ ನಾನು. ಅದು ನನಗೆ ಮಲ್ಲಿಗೆ ಹೂ ಅಂದ್ರ ಭಾಳ ಇಷ್ಟ. ನಮ್ಮ ಹಿತ್ತಲ್ದಾಗ ಮಲ್ಲಿಗೆ ಹೂವಿನ ಗಿಡ ಹಚ್ಚಿದ್ನೀವ, ಅದೆಲ್ಲ ಒಣಗಿ ಹೋತು. ಅದಕ್ಕೆ ಅದನ್ನ ಕಡ್ದೋಗ್ದಿವೆ. ಅದಕ್ಕೆ ಮತ್ತೀಗ ಹೂ ಇಲ್ಲ ನಮ್ಮ ಹಿತ್ತಲ್ದಾಗ. ಅದಕ್ಕೆ ನನ್ನ ಗಂಡ ನಾ ಹಾಕೋಲಿ ಅಂತೇಳಿ ಮಾರ್ಕೆಟಿಂದ ಮಲ್ಲಿಗೆ ಹೂ ತಂದಾನ. ಅದಕ್ಕೆ ನನಗೆ ಜಗ್ಗ ಖುಷಿ ಆಗ್ಬಿಟ್ಟಿತ್ತ ಜಲ್ಜೋಕ. ಅದ ಖುಷಿಯಾಗ ಏನೋ ಒಂದು ಹಾಡು ಹಾಡಿದ್ವ ಅಷ್ಟ, ಮತ್ತೇನಿಲ್ವಾ.
ಲೇ ಜಯಿ, ನಾ ಯಾವಾಗ ತಂದನ್ಲೇ? ಏನ್ ಹೇಳಾಕತ್ತಿಲೆ ನೀನು? ನನಗೇನ್ ಅರ್ಥ ಆಗ್ವಲ್ದಲೇ.
ಸುಮ್ಮ ಹ್ಞೂ ಅನ್ರಿ. ಹ್ಞೂ ಅಣ್ಣಾಕ ಏನಾರ ಹೊಕ್ಕತನ, ಗಂಟು ಹೊಕ್ಕತನ, ರೊಕ್ಕ ಗಿಕ್ಕ ಕೊಡ್ಬೇಕ. ನಾ ಹೇಳಿದ್ದಕ್ಕೂ ಹ್ಞೂ ಅನ್ರಿ, ಆಮೇಲೆ ಹೇಳತನ ಏನಂತೇಳಿ ಹ್ಞೂ ಅನ್ರಿ.
ಹಾಂ, ಹ್ಞೂ ಹ್ಞೂ ಹೌದ್ರಿ, ಮಾರ್ಕೆಟಿಂದ ನನ್ನ ಹೆಂಡತಿ ಹೂ ಹಾಕೊಲ್ಲಿ ಅಂತೇಳಿ ಹೂ ತೊಗೊಂಬಂದೇನ್ರಿ, ಹೌದ್ರಿ.
ಇವ ಜಯಕ, ಎಟ್ಟು ಪುಣ್ಯ ಮಾಡಿ ಇವ, ನಿನ್ನ ಗಂಡ ನಿನ್ನ ನೆನಪು ಮಾಡ್ಕೊಂಡು ನೀ ಇಷ್ಟ ಅಂದಿದ್ದಕ್ಕೆ ಮಲ್ಲಿಗೆ ಹೂ ತಗೊಂಬಂದು ನಾನು ಹಾಕೋಲಿ ಅಂತೇಳಿ ಭಾರಿ ಪುಣ್ಯ ಮಾಡಿ ಬಿಡವ. ಇವ ನನ್ನ ಗಂಡ ಒತ್ತಿ ಒತ್ತಿ ಒಂದು 10 ಸತ ಅದನ್ನ ತಗೊಂಬರಿ ಇದನ್ನ ತಗೊಂಬರಿ ಅಂತ ಹೇಳಿರು ತಂದು ಕೊಡುದಿಲ್ಲ ಇವ. ಇಂಥ ಗಂಡನ ಪಡ್ಯಾಕ ಪುಣ್ಯ ಮಾಡಿರ್ಬೇಕು ಅಜಯಕ್ಕ. ಗಂಡ ಹೆಂಡತಿ ಪ್ರೀತಿ ಅಂದ್ರೆ ಹಿಂಗಿರ್ಬೇಕು. ಪುಣ್ಯ ಮಾಡಿವ, ಹಾಕೋ ಹೂ ಹಾಕೋ ಜಯಕ್ಕ. ತಡಿವ, ನಂದು ಕೆಲಸ ಐತಿ, ಬರ್ತಾನಂತ ನಾ. ಯವ್ವ, ಅಂತೂ ಇಂತೂ ಹೋದ್ಲ ಗಿರ್ಜಕ್ಕ, ಮುಗಿತಲ್ಲ, ಗೊತ್ತಾಗ್ಲಿಲ್ಲ ಆಕಿಗೆ ಅಕ್ಕಿ ಹಿತ್ತಲ್ದಾನು ಅಂತೇಳಿ. ಹೆಂಗೆ ನಾವು ಹೂನ ಜಯಕ್ಕ, ಬಾರಿ ಮಾಡಿದ್ವ, ಗೊತ್ತಾಗ್ಲಿಲ್ಲ ಆಕಿಗೆ ಅಕ್ಕಿ ಹಿತ್ತಲ್ದನು ಅಂತೇಳಿ ಸುಮ್ಮ ಹೋದ್ಲು. ಮಸ್ತ್ ಮಸ್ತ್ ಜಯಕ್ಕ, ನೀ ಅಂದ್ರ ಸುಮ್ಮನ ಬಾರಿ ಬಾರಿ ನೀನ.
ಜೈ, ಏನ್ ಲೇದ ಏನೇನ ಹೇಳಿದಿಲ್ಲ, ಏನು ಏನ್ ಕತಿ?
ಯಾ ಹೂ ಕೊಡ್ರಿ ಮೊದ್ಲು. ಅದನ್ನ ತಗೊಂಡ್ ನೀವೇನ್ ಮಾಡ್ತೀರಿ? ಅದೊಂದು ದೊಡ್ಡ ಕತಿ ಐತಿ, ಅದನ್ನ ತಗೊಂಡ್ ಏನಾರ ಮಾಡ್ತೀರನ? ಏನ್ ನಿಮ್ಗೆ ಅರ್ಥ ಆಗಿ ಏನ್ ದೊಡ್ಡ ಇದು ಆಗ್ಬೇಕಾಗಿಲ್ಲ, ಹೋಗ್ರಿ. ಏನು ಹ್ಞೂ ಅಂದ್ರಲ್ಲ, ನಾ ಏನ್ ನಿಮಗೆ ಬೇರೆ ಏನಾರ ಮಾಡಂದನ, ಏನಾರ ಕೊಡಂದನ, ರೊಕ್ಕ ಖರ್ಚು ಮಾಡಂದನ? ಏನಿಲ್ಲ. ಒಂದು ಮಾತು ಹ್ಞೂ ಅಂದ ಅನ್ನಂದನಿ, ಹ್ಞೂ ಅಂದ್ರಿ ಅಷ್ಟ. ಏನ್ ಕತಿ ಹೇಳ್ಕೊಂತ ಕುಂದ್ರಲಿ? ನಂದ ನನಗೆ ರಗಡ ಆಗೈತಿಲ್ದ, ಅರ್ಬಿ ಹೋಗಿಬೇಕು. ನಡ್ರೊಳಗೆ ಊಟಕ್ಕೆ ಹಚ್ಕೊಡ್ತಾನೆ, ಉಂಡು ಹೋಗಂತ್ರೆ. ನಾ ಆಮೇಲೆ ಬಂದು ಅರ್ಬಿ ಹೋಗಿತೇನೆ. ನಡ್ರೊಳಗೆ ಬರ್ತಾನೆ, 2 ಮಿನಿಟ್ನಾಗ ಬರ್ತಾನೆ.
ಅಲ್ಲ, ಈಕಿನ ಗಂಡಗ್ ಮರ್ಯಾದೆ ಅನ್ನೋದೇ ಇಲ್ಲ ನೋಡು. ಇಟ್ಟೊತ್ತನ ಹ್ಞೂ ಅನ್ರಿ ಹ್ಞೂ ಅನ್ರಿ ಆಮೇಲೆ ಹೇಳ್ತಾನಂದು, ಈಗ ಏನ್ಲಿ ಅಂತ ಕೇಳಿರಿ ಹಿಂಗಂತಾಳು. ಈಕಿನ ಏನಾರ ಮಾಡ್ಬಪ್ಪ ಅಂತ ನೀ ಏನು ಮಾಡೋಕ್ಕಾಗಲ್ಲ, ಸುಮ್ಮನೆ ರುಚುಲು.
ಏನ್ರಿ ಅದು ಗುನು ಗುನು ಚಲೋ ಮಾಡಿದ್ರಲ್ಲ ನಿಮ್ಮ ಅವ್ವ ನಂಗೆ ನೀವು? ನಡ್ರಿ ಒಳಗೆ ಬನ್ನಿ.
ಆತ್ಲಿ ಹೊಕ್ಕನಿ, ಬಾ ಒಳಗ್ ಲಗುನ ಊಟಕ್ಕೆ ಹಚ್ಕೊಡ್ಬಾ ಹೊಕ್ಕನಂತ.
ಅಯ್ಯಯ್ಯ, ಇಲ್ಲೇ ತಂದು ಕೊಡ್ಲೆ ನಾ ಊಟಕ್ಕೆ ಹಿತ್ತಲ್ದಾಗ? ನಡ್ರಿ ಒಳಗ, ಹೆಜ್ಜೆರ ಇಡ್ರಿ ಒಳಗೆ ಬರ್ತಾನಂತ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ.